ಆತ್ಮೀಯರೇ ನಮಸ್ಕಾರ. ನಾನು ಒಂದು ಜೆ ಸಿ ವಾಣಿ ಬಗ್ಗೆ ನಮ್ಮ ಟಿ ವಿ ಎನ್ ಮೂರ್ತಿ ಒಂದ್ಸರಿ ಆಡಿಯೋ ಮಾಡಿಸಿದ್ರು. ಅದಾದ್ಮೇಲೆ ವ್ಯಕ್ತಿತ್ವ ವಿಕಸನದ ಬಗ್ಗೆ ಯಾಕೊಂದು ಆಡಿಯೋ ಮಾಡಬಾರ್ದು ಅಂತ ನನ್ಗನ್ನಿಸ್ಬಿಡ್ತು. ಅಂತ ಒಂದು ಸಂದರ್ಭದಲ್ಲಿ ನಾನು ನಡೆ ನುಡಿ ಎನ್ನುವ ಆಡಿಯೋವನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಥಮ ಬಾರಿಗೆ ಮಾಡಿದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್. ಅದನ್ನ ನೋಡಿ ಎಷ್ಟೊಂದು ಜನ, ಸರ್ ನಿಮ್ಮ ಮುಂದಿನ ಆಡಿಯೋ ಯಾವಾಗ ಅಂತ ಎಲ್ಲ ಕೇಳಕ್ ಶುರು ಮಾಡಿದ್ರು. ಅರೆ, ನಾನು ಏನೋ ಒಂದು ಆಡಿಯೋ ಮಾಡೋಣ ಅಂತ ಮಾಡಿದ್ರೆ ಇವರೆಲ್ಲ ಜನ ಬೇರೆನೂ ಕೇಳ್ತಾ ಇದ್ದಾರಲ್ಲ ಅಂತ. ಅದಾದ್ಮೇಲೆ ವೇಳೆಯ ವೈಯಾರ, ಜೀವನದ ಇಂಪು, ಆತ್ಮವಿಶ್ವಾಸ, ಸುಖಿ ದಾಂಪತ್ಯ ಜೀವನ, ಜೊತೆಗೆ ಆ ಇನ್ನೊಂದು ಹನಿ ದನಿ ಅನ್ನುವಂತಹ ಜರಗನಹಳ್ಳಿ ಶಿವಶಂಕರ್ ಅವರ ಚುಟುಕಗಳು ಕೂಡ ನಾವು ಹೊರತಂದ್ವಿ. ಒಂದೊಂದು ಆಡಿಯೋ ಮಾಡ್ಯೂಲ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಸೊಗಸಾಗಿದೆ. ನಮ್ಮ ಖಲಂದರ್ ಅವರು seventy two years young boy ಅಂತ ನಮ್ಮ ಟ್ರಾನ್ಸ್ಫಾರ್ಮೇಶನ್ ಟೀಮ್ ನಲ್ಲಿ ನಾನು ಹೇಳ್ತಾ ಇರ್ತೇನೆ. ಅವ್ರು ಹೇಳಿದ್ರು, ಸಾರ್ ನನ್ನ ನಡೆ ನುಡಿ ಬಗ್ಗೆ ಮಾತಾಡ್ಲೇಬೇಕು ಸರ್ ಅಂದ್ರು. ಬನ್ನಿ ಸರ್ ಮಾತಾಡಿ ಅಂತ ಅವ್ರಿಗೆ ಈಗ ಆಹ್ವಾನ ಮಾಡ್ತಾ ಇದ್ದೇನೆ. ನಮ್ಮ ಖಲಂದರ್ ಅವರ ಮಾತುಗಳು ನಿಮ್ಗೆ ಇಷ್ಟ ಆದ್ರೆ ಮತ್ತೆ ಇನ್ನೊಂದೆರಡು ವಿಡಿಯೋ ಕನ್ನಡ ರಾಜ್ಯೋತ್ಸವದ ಬಗ್ಗೆ, ಸ್ವಾತಂತ್ರ್ಯೋತ್ಸವದ ಬಗ್ಗೆ ಮಾತಾಡಿದ್ದಾರೆ, ಅದನ್ನು ನೋಡೋದನ್ನ ಮರಿಬೇಡಿ. ನಮ್ಮ ಖಲಂದರ್ ಅವರ ಅಣಿಮುತ್ತು ಹೀಗೆ ಉದುರುತ್ತೆ ನೋಡಿ. ಎಸ್, ನಡೆ ನುಡಿ ಆಡಿಯೋ ಬಗ್ಗೆ ನಮ್ಮ ಖಲಂದರ್.
ನಮಸ್ಕಾರ, ನನ್ನ ಹೆಸರು ಕೆ ಖಲಂದರ್. ನೋಡಿ, ಅಪರಿಮಿತ ಪರಿವರ್ತನೆ ಸಂಸ್ಥೆಯ ಅಂದ್ರೆ ಜಯಪ್ರಕಾಶ್ ನಾಗತಿಹಳ್ಳಿ ಟ್ರಾನ್ಸ್ಫಾರ್ಮೇಶನ್ ಅನ್ಲಿಮಿಟೆಡ್ ಸಂಸ್ಥೆಯ ಸಂಸ್ಥಾಪಕರಾದ ಜಯಪ್ರಕಾಶ್ ನಾಗತಿಹಳ್ಳಿ ಅವರು ಮೂರು ತಿಂಗಳ ಒಂದು ತರಬೇತಿ ಮೆಂಟರಿಂಗ್ ಮಾರ್ಗದರ್ಶನದ ಒಂದು ಕೋರ್ಸ್ ಮಾಡಿದ್ದಾರೆ. ಅದರಲ್ಲಿ ಕಲಿಸುಗೋಸ್ಕರ ತಮ್ಮ ಅನುಭವವನ್ನೆಲ್ಲ ಒಂದು ಎಂಟು ಮಾಡ್ಯೂಲ್ಸ್ ಮಾಡಿದ್ದಾರೆ ಅವರು. ಎಂಟು ಮಾಡ್ಯೂಲ್ಸ್ನಲ್ಲಿ ಒಂದು ಮಾಡ್ಯೂಲು ಅವನು ಒಂದು ಒಂದು ಇದು ಡಿಸೈನಿಂಗ್ ಲೈಫ್ ಇದೆ, ಟರ್ನಿಂಗ್ ಪಾಯಿಂಟ್ಸ್ ಇದೆ, ಅವೆಲ್ಲ ಇದಾವೆ. ಅದರಲ್ಲಿ ಒಂದು ಆಡಿಯೋ ಆಡಿಯೋ ಮಾಡಲ್, ಅದರಲ್ಲಿ ಒಂದು ಧ್ವನಿ ಸುರಳಿ ಇದೆ, ನಡೆ ನುಡಿ ಅಂತ ಹೇಳಿ. ಸ್ನೇಹಿತರೆ, ನಾನು ಈ ಧ್ವನಿ ಸುರುಳಿಯನ್ನು ನನ್ನ ಮೊನ್ನೆ ನಾನು ಒಂದು ಮೂರ್ ನಾಲ್ಕು ದಿನದಿಂದ ನೋಡಿದೆ. ನಾನು ನೋಡಿದ್ರೆ ನನಗೆ ಬಹಳ ಇಷ್ಟ ಆಯ್ತು. ಯಾಕೆ ಆಯ್ತು ಅಂತ, ಆ ಧ್ವನಿ ಸುರುಳಿಯ ನಿರೂಪಕರು ಮತ್ತು ಪರಿಕಲ್ಪನೆ ಜಯಪ್ರಕಾಶ್ ನಾಗತಿಹಳ್ಳಿ ಅವರು. ಅದನ್ನ ಅದರಲ್ಲಿ ಸಂಗೀತ ಹಾಡುಗಾರಿಕೆ ನಚಿಕೇತ ಶರ್ಮರವರು, ಅವರು ಪದ್ಮವಿಭೂಷಣ ಪಂಡಿತ ರಾಜಗುರುರವರ ಶಿಷ್ಯರು. ಆ ಇವ್ ನಿರೂಪಕರೇ ಹೇಳ್ಕೊಳ್ಳುವಂತೆ ಅದು ಬಾಳಿನ ಭದ್ರ ಆ ಸಾರ್ಥಕ ಬಾಳಿನ ಬುನಾದಿ ಅಂತ ಹೇಳ್ತಾರೆ. ಅಂದ್ರೆ ವ್ಯಕ್ತಿ ವಿಕಸನದ ಅಲೆಗಳು ಅಂತಾನೂ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಇದು ಅಂತ ಹೇಳಿದ್ರೆ, ಈ ಧ್ವನಿ ಸುರುಳಿಯಲ್ಲಿ ಮೊದಲಿಗೆ ಪ್ರಾರಂಭ ಆಗುತ್ತೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಎರಡು ಪಂಕ್ತಿ ಹಾಡಿದ್ಮೇಲೆ ಟಿ ವಿ ಎನ್ ಮೂರ್ತಿಯವರು ಬಹಳ ಚೆನ್ನಾಗಿ ಒಳ್ಳೆ ಮಾತುಗಳು ಆಡಿದ್ದಾರೆ. ವ್ಯಕ್ತಿ.
ಅದೇ ಜಗತ್ತಿನ ಸಂಪತ್ತು. ಅದ ಅದನ್ನ ನಾವು ಬೆಳೆಸ್ಕೋಬೇಕು. ಅದನ್ನ ವ್ಯಕ್ತಿ ವಿಕಸನದ ಪೂರಕ ಅಂಶಗಳನ್ನೆಲ್ಲಾ ಸೇರಿ ಈ ಧ್ವನಿ ಸುರುಳಿಲಿದೆ ಅನ್ನೋ ಮಾತು ಒಳ್ಳೆ ಮಾತು ಹೇಳ್ತಾರ. ಆ ನಂತರ ಸರ್, ಇದು ಅಭಿನವ ವಿವೇಕಾನಂದ ಎಂದು ಹೆಸರು ಪಡೆದಿರುವ ವಿದ್ಯಾ ವಾಚಸ್ಪತಿ ಡಾಕ್ಟರ್ ಅರಳು ಮಲ್ಲಿಗೆ ಪಾರ್ಥಸಾರಥಿಯವರು ಎಷ್ಟು ಚೆನ್ನಾಗಿ ಮುನ್ನುಡಿಯಲ್ಲಿ ಮಾತಾಡಿದ್ದಾರೆ ಅಂದ್ರೆ ಅವರ ಮಾತುಗಳು ಘಂಟಾನಾದಂತೆ ಇರವೆ ಇದೆ. ಅವರು ನಮ್ಮಲ್ಲಿ ಎಷ್ಟು ಪ್ರಚಂಡ ಶಕ್ತಿ ಇದೆ, ಅದನ್ನ ಹೇಗೆ ನಾವು ಹೊರಗೆ ತರಬೇಕು, ಜಲಪಾತವ ದುಮ್ಮಿಕ್ ದುಮ್ಮಿಕ್ಕುವಂತೆ ನಾವು ಅದನ್ನ ಬಳಸ್ಕೋಬೇಕು, ನಮ್ಮ ಕೀಳರಿಮನ್ನ ಬಿಡಬೇಕು ಅಂತ ಹೇಳಿ ಬಹಳ ಚೆನ್ನಾಗಿ ಮುನ್ನುಡಿ ಹೇಳಿದ್ದಾರೆ. ಮತ್ತು ನಿರೂಪಕರಾದ ಹ್ಮ್ ಜಯಪ್ರಕಾಶ್ ನಾಗ್ತಿಹಳ್ಳಿ ಅವ್ರ ಬಗ್ಗೆ ನಾವು ಬಹಳ ಒಳ್ಳೆ ಮಾತಾಡಿದ್ರು ಸರ್. ಅದ ನಂತರ ಧ್ವನಿ ಸುರಳಿ ಶುರುವಾಗುತ್ತೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ಬಹಳ ಸುಶ್ರಾವ್ಯವಾಗಿ ನಚಿಕೇತ್ ಶರ್ಮಾ ಅವರು ಹಾಡಿದರೆ. ಆ ಸಂಗೀತನೂ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ನಾನು ಈ ಇನ್ನು ಮುಂದುವರಿಯೋದಕ್ಕಿಂತ ಮುಂಚೆ ಒಂದು ಹೇಳ್ತೀನಿ. ಈ ಧ್ವನಿ ಸುರುಳಿ ನಾನು ಮೂರು ಭಾಗ ಮಾಡಿದ್ದೀನಿ ನಾನು. ಒಂದು ನಚಿಕೇತ ಶರ್ಮಾ ಅವರ ಹಾಡುಗಾರಿಕೆ ಸಂಗೀತ, ಆಮೇಲೆ ಟಿ ವಿ ಎನ್ ಮೂರ್ತಿಯವರು ಮಾಡಿದ ಮಾತುಗಳು, ಆಮೇಲೆ ಡಾಕ್ಟರ್ ಅರಳು ಮಲ್ಲಿಗೆ ಪಾರ್ಥಸಾರಥಿ ಅವರ ಮಾತುಗಳು ಒಂದು ಒಂದು ಭಾಗ. ಇದರಲ್ಲಿ ಅನೇಕ ಕವಿಗಳು ತಮ್ಮ ಧ್ವನಿ ಸುರುಳಿಗಾಗಿಯೇ ಕವನಗಳನ್ನ ವಾಚನ ಮಾಡಿದ್ದಾರೆ. ಆಮೇಲೆ ಕನಕದಾಸರು, ಪುರಂದಾಸರಂತರೂ ಇಲ್ಲಿ ಇಲ್ಲಿ ಹಾಡುಗಳಿದಾವೆ. ಅವನ್ನ ಅದೆಲ್ಲ ಅವರು ಅವ್ರ ಕಂಟೆಂಟ್ಸು ನಾನು ಒಂದು ಭಾಗ. ಆಮೇಲೆ ಜಯಪ್ರಕಾಶ್ ನಾಗ್ತಿಹಳ್ಳಿರವರ ನಿರೂಪಣೆ ಇದೆಯಲ್ಲ, ಅದನ್ನೇ ಒಂದು ಭಾಗ ಮಾಡಿದ್ದೀನಿ, ಮೂರು ಭಾಗ. ಅಷ್ಟು ಅದ್ಭುತವಾಗಿ ಜಯಪ್ರಕಾಶ್ ನಾಗ್ತಿಹಳ್ಳಿಯವರು ಇದರಲ್ಲಿ ನಿರೂಪಣೆ ಮಾಡಿದ್ದಾರೆ. ಇಲ್ಲಿ ಈ ಧ್ವನಿ ಸುರುಳಿಯಲ್ಲಿ ಕನಕದಾಸರು, ಪುರಂದರದಾಸರು ಅಂತ ದಾಸಶ್ರೇಷ್ಠರು, ಇಲ್ಲಿ ಸರ್ವಜ್ಞ ಮತ್ತು ಬಸವಣ್ಣರಂತ ಅನುಭಾವಿಗಳು, ಡಿ ವಿ ಜಿ ಕಾವ್ಯಾನಂದ ಅಂತ ಮಹಾನ್ ಕವಿಗಳು, ಆಮೇಲೆ ಮೊಳಕಾಲ್ಮೂರು ಶ್ರೀನಿವಾಸ ಮೂರ್ತಿ, ಜರಗನಹಳ್ಳಿ ಶಿವಶಂಕರ್, ಚಿಂತಾಮಣಿ ಕೊಡ್ಲೇಕೆರೆ, ಮಹಾಬಲಮೂರ್ತಿ ಕೊಡ್ಲೇಕೆರೆ ಇಂಥ ಕವಿಗಳು ಇಲ್ಲಿ ಇದೆಲ್ಲ ಎಷ್ಟು ಚೆನ್ನಾಗಿ ವಾಚನಗಳು ಮಾಡಿದಾರೆ ಅಂತ ಹೇಳಿದ್ರೆ ಆ ಕೇಳೋಕೆ ಒಂದು ಸಂತೋಷ, ಒಂದು ಅದ್ಭುತವಾದ ಅನುಭವ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಪ್ರಾರಂಭ ಆಗುತ್ತೆ ವ್ಯಕ್ತಿ ವಿಕಸನದ ಬಗ್ಗೆ ನಿರೂಪಕರು ಹೇಳ್ತಾ ಹೇಳ್ತಾ ಒಂದು ಸುಗಂಧ ಇದ್ದಂಗೆ, ಹೂವಿನ ಸುಗಂಧ ಇದ್ದಂಗೆ ಅದು ಹರಡುತ್ತೆ. ಅದು ಹರ ಅದು ಆ ರೀತಿ ನಾವು ವ್ಯಕ್ತಿ ಹರಡಬೇಕು, ವ್ಯಕ್ತಿ ವಿಕಸನ ಆಗ್ಬೇಕು, ದೀಪ ಬೆಳಗ್ದಂಗೆ ಬೆಳಕ್ಬೇಕು. ಅದು ಎಡಿತ್ ವಾರ್ಡ್ ವಾಲ್ಟನ್ ಅವರು ಒಂದು ಮಾತು ಹೇಳ್ತಾರ ಅವರು, ದೀಪ ಬೆಳಕಾಗ್ಬೇಕಾದ್ರೆ ನಾವು ದೀಪ ಆಗ್ಬೇಕು ಅಥವಾ ದೀಪಕ್ಕೊಂದು ಕನ್ನಡಿ ಆಗ್ಬೇಕು ಅಂತಂದೇಳಿ. ಮಾತಿನ ಬಗ್ಗೆ ಎಷ್ಟು ಮುಖ್ಯ ನಿರೂಪಕರು ಎಷ್ಟು ಚೆನ್ನಾಗಿ ಹೇಳ್ಕೊಂತ ಹೋಗ್ತಾರಂದ್ರೆ ಮಾತು ಎಷ್ಟು ಮುಖ್ಯ ಎಷ್ಟು ಮುಖ್ಯ ಅನ್ನೋದಕ್ಕೆ ಅಲ್ಲಿ ಒಂದು ಸರ್ವಜ್ಞ ವಚನ ಸರ್ವಜ್ಞ ವಚನ ಬರುತ್ತೆ. ಮಾತಿ ನಿಮ್ ನಗೆ ನುಡಿಯು, ಮಾತಿ ನಿಮ್ಮ ಹಗೆ ಕೊನೆಯು, ಮಾತಿ ನಿಮ್ ಸರ್ವ ಸಂಪದವು, ಮಾತೆ ಲೋಕಕ್ಕೆ ಮಾತೆ ಮಾಣಿಕವು ಸರ್ವಜ್ಞ ಅಂತ ಹೇಳಿ ಬಹಳ ಸುಂದರವಾಗಿ ಹಾಡಿದ್ದಾರೆ. ಆಮೇಲೆ ಅವ್ರು ಬರ್ತಾ ಮಾತು ಎಷ್ಟು ಮುಖ್ಯ ಆಗುತ್ತೆ, ಎಷ್ಟು ಮಾತಿನಿಂದ ಏನಾಗುತ್ತೆ, ಒಂದು ನುಡಿ ಏನ್ ಮಾಡುತ್ತೆ, ಒಂದು ಕಿಡಿ ಕಾಡನ್ನು ಸುಡುತ್ತೆ, ಒಂದು ಒಂದು ದಾಳ, ಒಂದು ಗಾಳ, ಒಂದು ದೇಹ ಪ್ರಾಣ ಹೋಗ್ಬೋದು, ಒಂದು ದಾಳ ಕುರುಕ್ಷೇತ್ರ ಯುದ್ಧವನ್ನು ಹುಟ್ಟಾಗುತ್ತೆ. ಅದೇ ರೀತಿ ಒಂದು ನುಡಿ ಒಂದು ನಾಡನ್ನೂ ಸುಡ್ಬೋದು, ಒಂದು ಕಾಡನ್ನೂ ಸುಡ್ಬೋದು ಅಂತ ಹೇಳ್ತಾ ಅಜರಗನಹಳ್ಳಿ ಶಿವಶಂಕರ್ ಅವರ ಒಂದು ಒಂದು ಅವರು ಒಂದು ಕವನ ವಾಚನ ಮಾಡ್ತಾರೆ. ವರ್ಷದ ಮೆದೆ ಹತ್ತಿ ಉರಿಯಲು ಒಂದು ಕಿಡಿ ಸಾಕು, ಹರುಷದ ಎದೆ ನೊಂದು ಕೊರಗಲು ಒಂದು ಒಲ್ಲದ ನುಡಿ ಸಾಕು ಅಂತ. ಒಂದು ನುಡಿಯಿಂದ ಎಷ್ಟು ಮಾತಾಡುತ್ತೆ ಅಂತ ಅಲ್ಲಿ ಹೇಳ್ತಾ ಹೇಳ್ತಾ ಅವ್ರು ಮಾತಾಡ್ತಾರೆ. ದ್ರೌಪದಿಯ ಮಾತು ಹೇಳ್ತಾರೆ. ಅವನು ದುರ್ಯೋಧನ ನೀರಿನ ಕಾಲ್ ಜಾಗ ಬಿದ್ದಾಗ ಉಪ್ಪರಿಗೆ ಮೇಲೆ ಕುಂತೋಳು, ಓ ಅಪ್ಪ ಕುರುಡ ಅಂತ ಮಾಡಿದ್ದೆ, ಮಗನು ಕುರುಡ ಆದ ಅಂತ ಹೇಳಿದ್ರು. ಒಂದು ಮಾತಿನಿಂದ ಒಂದು ಕುರು ಕುರುಕ್ಷೇತ್ರ ಯುದ್ಧ ಆಗುತ್ತೆ. ಸ್ನೇಹಿತರೆ, ಬಹಳ ಚೆನ್ನಾಗಿ ಹೇಳ್ತಾರೆ ನಿರೂಪಕರು. ಒಂದು ಅಂಚೆ ಅಧಿಕಾರಿಯ ಕತೆ ಹೇಳ್ತಾರೆ. ಅಂಚೆ ಅಧಿಕಾರಿ ಎಲ್ಲ ಅದ್ಭುತವಾಗಿ ಮಾತಾಡಿ ಎಲ್ಲರೂ ಚಪ್ಪಾಳೆ ತಟ್ಬೇಕಾರೆ ಅವ್ರು ಇನ್ನೊಂದ್ ನಿಮಿಷ ಟೈಮ್ ತಗೊಂಡು ಹೇಳ್ತಾರಂತೆ, ನಾನು ನಾನು ಮಾತಾಡಿದ್ಕಿನ್ನು ಬಹಳ ಚಪ್ಪಾಳೆ ತಟ್ಟಿದ್ರಿ, ನಾನು ಮಾತಾಡಿ ನಿಮ್ಮ ಅಭಿಪ್ರಾಯ ನನಗೆ ಬೇಕೇ ಬೇಕು, ನೀವೆಲ್ಲರೂ ನನಗೆ ಪತ್ರ ತಿಳಿಸ್ರಿ, ನಾ ನಂದು ಮರಿಬೇಡ್ರಿ, ಅದು ಕೊರಿಯರ್ ಮೂಲಕ ಕಳಿಸ್ರಿ ಅಂತ ಹೇಳ್ತಾರಂತೆ. ಎಲ್ಲರೂ ನಗಾಡ್ತಾರೆ. ಇದು ಈ ಈ ರೀತಿ ಮುಂದುವರಿತೆ. ಮುಂದೆ ನೋಡಿ, ಕೀಳರಿಮೆ. ಮನುಷ್ಯನಿಗೆ ಏನಿರುತ್ತೆ, ನಾನೆಲ್ಲೋ ನಾನೆಲ್ಲೋ ಬಡವ, ನಾನೆಲ್ಲೋ ಕಷ್ಟದನೋ, ನಾನೆಲ್ಲ ಬಡವ ಹರಿ ಹಳ್ಳಿಯಿಂದ ಬಂದವನು, ನನ್ನ ಕೈಯಿಂದ ಏನಾಗುತ್ತೆ, ನಾನು ಹೆಂಗ್ ಹೆಂಗ್ ಮುಂದುವರಿಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಾರಂದ್ರೆ ಅದೇ ಜರಗನಹಳ್ಳಿ ಶಿವಶಂಕರ ಒಂದು ಕವನ ಇದೆ. ಮುದ್ದೇನಹಳ್ಳಿಯಲ್ಲಿ ಹುಟ್ಟಿ ವಿಶ್ವೇಶ್ವರಯ್ಯ ಹುಟ್ಟಿದರು, ನದಿಗಳನ್ನು ನಿಲ್ಲಿಸಿ ನಾಡಿಗೆ ಹಸಿರ ನೆಟ್ಟರು, ಪುಟ್ಟ ಕುಪ್ಪಳ್ಳಿಯಲ್ಲಿ ಪುಟ್ಟಪ್ಪ ಹುಟ್ಟಿ ಬಂದರು, ವಿಶ್ವ ವಿಶ್ವ ಭಾತೃತ್ವದ ಸಮಾನತೆಯನ್ನು ಸಾರಿದರು, ಅಲ್ಲಿ ನಮ್ಮ ನಾಡಿನ ಮೂಲೆಯಲ್ಲಿ ಇರುವುದು ಗಾಜನೂರು, ಅಲ್ಲಿ ಹುಟ್ಟಿದ ನರರು ಕೋಟಿ ಹೃದಯ ಗೆದ್ದರು ಅಂತ ಹೇಳಿ. ಅಂದ್ರೆ ಯಾಕೆ ಕೀಳರಿಮೆ ಮಾಡ್ಕೊಂತೀರಾ ನೀವು, ಈ ತರ ಮುಂದೆ ಬರಬೇಕು ಅನ್ನೋದನ್ನ ಆ ಧ್ವನಿ ಸುರಳಿ ನಮಗೆ ಹೇಳುತ್ತೆ ಸ್ನೇಹಿತರೆ. ಇದು ಒಂದೇ ಇದು ಒಂದೇ ಮಾತಲ್ಲ, ಅನೇಕ ಮಾತುಗಳು ಇದೆ. ಚಿಂತಾಮಣಿ ಕನಸು ಕಾಣ್ಬೇಕು, ಮನುಷ್ಯ ಕನಸು ಕಾಣ್ಬೇಕು, ಅದನ್ನು ಬೆಳೆಸ್ಕೋಬೇಕು. ಕೊಡ್ಲಿಕ್ಕೆ ಚಿಂತಾಮಣಿ ಕೊಡ್ಲಿಕ್ಕೆರವ್ರು ಹೇಳ್ತಾರೆ, ಆ ಕನಸು ಕಾಣು ಎಳೆಯ ಗೆಳೆಯ ಮುದವತರಲ್ಲಿ ಕನಸು. ಅದ್ ಎಷ್ಟು ಚೆನ್ನಾಗಿ ಅದನ್ನ ಹೇಳ್ತಾರೆ ಅಂದ್ರೆ, ಆ ಇದು ನಿನಗೆ ತಲ ಕನಸು ಅದನ್ನ ಮನ್ಸಿಗೆ ತೊಂದರೆ ಆದಾಗೆ ಅದು ಕನಸಿನ ಅಮೃತ ಹನಿಸು ಅಂತ ಹೇಳ್ತಾರೆ. ನೀವು ಅದನ್ನ ಬೆಳೆಸ್ಕೋಬೇಕು, ಕನಸು ಕಾಣ್ಬೇಕು, ಗುರುಗಳು ಮುಟ್ಟಬೇಕು. ಇನ್ನು ಎಲ್ಲಾ ವಿಷಯಗಳನ್ನು ಒಂದಲ್ಲ ಒಂದು. ಅಲ್ಲಿ ಇನ್ನೇನಾಗಿದೆ, ಒಂದು ಪ್ರಸನ್ನ ಬರುತ್ತೆ. ಸುಧಾ ಬರ್ಗೂರ್ ಮತ್ತು ಅವರ ಗಂಡ ಜಯಪ್ರಕಾಶ್ ಜಯಪ್ರಕಾಶ್ ಬರ್ಗೂರ್ ಅವರ ಆ ಮಾತು ಒಳ್ಳೆ ಮಾತಾಡಿದ್ರೆ ಸಂಬಂಧಗಳನ್ನ ಹೇಗ್ ಕಟ್ಕೊಂತೀವಿ ನಾವು ಅಂತ. ಅದನ್ನೇ ತರಕಾರಿ ವ್ಯಾಪಾರ ಮಾಡೋರು ಇಬ್ರು ಜಗಳ ಮಾಡ್ಕೊಂತಾರೆ ಚಿಲ್ಲರಕ್ಕೆ. ಅದನ್ನೇ ಒಂದು ನಿರ್ದೇಶನ ಬೇರೆ ಕಡೆ ಮಾಡ್ದಂಗ್ ಮಾಡಿ ಅದನ್ನೇ ಮಾತುಗಳು ಬದಲಾಯಿಸಿ ಎಷ್ಟು ಪ್ರೀತಿ ಎಷ್ಟು ವಿಶ್ವಾಸದಿಂದ ಸಂಬಂಧಗಳು ಕಟ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ಮುಂದೆ ಪಿ ಎಸ್ ರಾಮಾನುಜರಮರ ಒಂದು ಸಣ್ಣ ಒಂದು ಒಂದು ಸಂದರ್ಶನ ಇದೆ. ಅವ್ರು ಹೇಳ್ತಾರೆ ಪುರುಷತ್ವ ಎಷ್ಟು ಮುಖ್ಯ, ನಾವು ಬರೇ ನಾವು ದೈವ ದೈವ ಸಹಾಯ ಅಂತ ಮಾಡಬಾರ್ದು, ನಮ್ಮ ಪುರುಷತ್ವ ಪುರುಷ ಪ್ರಯತ್ನ ಇರಬೇಕು. ಇಲ್ಲದೆ ಪುರುಷ ಪ್ರಯತ್ನ ಇಲ್ಲದೆ ಇರೋ ಮನುಷ್ಯ ಒಬ್ಬ ಗೊಂಬೆಯ ಇವನು ಸಿಂಹ ಇದ್ದಂಗೆ ಇರ್ತಾನೆ, ಅದ್ರ ಮೇಲೆ ಕಾಗೆ ಕುಳ್ಕೊಂತು ಗಲೀಜು ಮಾಡ್ತವೆ ಅಂತ ಹೇಳ್ತಾರೆ. ಆಮೇಲೆ ಒಂದು ವೈ ಎನ್ ಮೂರ್ತಿ ಅವರು ಸಹಿತ ಬಹಳ ಒಳ್ಳೆ, ಹೇಗೆ ನಾವು ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಬರೇ ನಾವು ಅಚೀವ್ಮೆಂಟು ಬರೇ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಲ್ಲ, ಹೇಗೆ ನಾವು ಹಾಸ್ಯ ಇರಬೇಕು ಅದರಲ್ಲಿ, ಅದನ್ನ ನಾವು ಯಾವ ರೀತಿ ಬಳಸ್ಕೋಬೇಕು ಅಂತ ಒಂದ್ ಎರಡು ಮೂರು ಹಾಸ್ಯ ಪ್ರಕರಣಗಳನ್ನು ಬಹಳ ಚೆನ್ನಾಗಿ ಹೇಳ್ತಾರೆ. ಇಲ್ಲಿ ನೋಡಿ, ಕನಕದಾಸರು ಪದ್ಯಗಳಿದಾವೆ, ಪುರಂದರದಾಸರು ಪದ್ಯಗಳಿದಾವೆ, ಇಲ್ಲಿ ದೊಡ್ಡರಂಗೇಗೌಡರ ಒಂದು ಒಂದು ನುಡಿ ಇದೆ. ಎಲ್ಲಾ ಕವಿಗಳನ್ನು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ನಮ್ಮ ನಮ್ಮನ್ನ ಅದು ಕಟ್ಟಿ ಹಾಕುತ್ತೆ. ಕಟ್ಟಿ ಹಾಕೋದು ಅಂತ ಅಂತ ಅಲ್ಲ ಬರೀ ಅದು ನಮ್ಮ ಜೀವ ವ್ಯಕ್ತಿ ವಿಕಸನದ ಎಲ್ಲಾ ಪೂರಕ ಅಂಶಗಳ ಬಗ್ಗೆನೂ ಅತ್ಯುತ್ತಮ ಕವಿಗಳು, ಅತ್ಯುತ್ತಮ ಅತ್ಯುತ್ತಮ ಕವನಗಳಿದ್ದಾವೆ. ಸಾಧಕರ ಬಗ್ಗೆ ಜರಗನಹಳ್ಳಿ ಶಿವಶಂಕರ್ ಹೇಳ್ತಾರೆ, ನವರು ಕೆಲವರು ಬಯಸುವರು, ಕೆಲವು ಕೆಲವರು ಬಯಸುತ್ತಾರೆ, ತಾವು ನಡೆದ ಕಡೆ ರತ್ನ ಅಮೃತ ಶಿಲೆಗಳು ಮತ್ತು ರತ್ನಗಂಬಳಿ ಹಾಸಿರಬೇಕೆಂದು ರತ್ನ ಅಮೃತ ಶಿಲೆಗಳು, ರತ್ನಗಂಬಳಿಗಳು, ನಯನಾಜೂಕಿನ ಡಾಂಬರಿನ ರಸ್ತೆಗಳು ಅಂತ. ನಮ್ಮ ಪಾದದ ಕೆಳಗೆ ಹಿಮಾಲಯ ಪರ್ವತ ಇರಬೇಕೆಂದು ಮೆಟ್ಟಿದರು ಹಿಲೇರಿ ತೇನ್ಸಿಂಗರು ಅಂತ. ಅದು ನಮಗೆ ಯಾವುದು ಕೀಳರಿಮೆ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಅದ್ಭುತವಾಗಿ ನಮ್ಮ ಜೀವನ ರೂಢಿಸ್ಕೋಬೇಕು, ನಾವು ಕಟ್ಕೋಬೇಕು ಅನ್ನೋದನ್ನ ಪೂರ್ತಿ ಧ್ವನಿಸುರುಳಿ ಹೇಳುತ್ತೆ, ಬಹಳ ಚೆನ್ನಾಗಿ ಹೇಳುತ್ತೆ. ಈಗ ಅವರು ನಾಗಪ್ಪ ಅವ್ರು ಹೇಳಿದ್ರೆ ಅದು ಸಾಕ್ರೆಟಿಸ್ನ ಒಂದು ಉದಾಹರಣೆನೂ ಕೊಡ್ತಾರೆ ಅಲ್ಲಿ. ಒಂದು ಇದು ಬೇಂದ್ರೆ ಅವರ ಉದಾಹರಣೆ ಇದೆ. ಅದು ನಾವು ಹಸಿನಗುತ್ತ ಬಂದೇವ ತು ನಸುನಗುತ್ತ ಬಾಳೋಣ ತುಸುನಗುತ್ತ ಸಾಗೋಣ ಅನ್ನೋದು ಒಂದಲ್ಲ, ಎಲ್ಲ ಸಂಭಾ ಜೋಶಿ ಅವರ ಮಾತಿದೆ. ನಾವೈತಲ್ಲ ಸಂಭಾ ಜೋಶಿ ಅವರ ಮಾತು ನಮಗೆ ಐತಲ್ಲ ಸ್ವಲ್ಪ ಇದು ಇದ್ರೆ ನಾವು ಬೆಳೆಯಕ್ ಸಾಧ್ಯತೆ ಇದೆ ಅಂತಂದು ಹೇಳಿ ಎಲ್ ಎಲ್ಲಾ ರೀತಿಯ ಕವಿಗಳು ಇದರ ಬಗ್ಗೆ ನಿರೂಪಕರು ಮಾತ್ರ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಅವರು ಏನಾಗಿದೆ ಇಲ್ಲಿ ಒಂದೊಂದು ಮಾತು ಸಹಿತ ಅದು ಆಡಿದರೆ ಅದನ್ನ ನುಡಿದರೆ ಮುತ್ತಿನ ಸರದಂತಿರಬೇಕು ಅಂತ ಜಯಪ್ರಕಾಶ್ ನಾಗತಿಹಳ್ಳಿ ಅವರ ಮಾತುಗಳಿದಾವೆ. ಅಲ್ಲಿ ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಅಂತಂದು ಹೇಳಿದಾವಲ್ಲ, ಅವು ಈ ಕವನ ವಾಚನಗಳಿದಾವೆ. ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು ಅಂದು ಆ ಪಾರ್ಥ ಅರಳು ಮಲ್ಲಿಗೆ ಪಾರ್ಥಸಾರಥಿಯವರ ಮಾತುಗಳಿದಾವೆ. ಸ್ನೇಹಿತರೆ, ನಾನು ಎಲ್ಲರೂ ಇದನ್ನ ಕೇಳಿದ್ರೆ ನಮಸ್ಕಾರ ಸರ್.
ಕನೆಕ್ಟ್ ಮಾಡ್ಕೊಂಡು.
ನಮಸ್ಕಾರ.
ಆ, ಧನ್ಯವಾದಗಳು Khalandar. ತುಂಬಾ ಸೊಗಸಾಗಿ ಈ ನಡೆ ನುಡಿ ನನ್ನ ಪ್ರಥಮ ಧ್ವನಿ ಸುರುಳಿಯ ಬಗ್ಗೆ ಮಾತನಾಡಿದ್ರಿ. ಯಾರಿಗಾದ್ರೂ ಈ ಸಿ ಡಿ ಬೇಕಂದ್ರೆ nine three four one two five nine two six ಸೆವೆನ್ಗೆ ಕರೆ ಮಾಡಿ. ಅದಕ್ಕೊಂದು ನಾಮಿನಲ್ ಅಮೌಂಟ್ ಇರ್ತದೆ, ಕೊರಿಯರ್ ಅಮೌಂಟ್ ಚಾರ್ಜ್ ಮಾಡಿ ನೀವು ಪಡಿಬೋದು. ಅಥವಾ ಜೆ ಪಿ ನಗರದಲ್ಲಿರುವ ನಮ್ಮ ಕಚೇರಿಗೆ ಭೇಟಿ ನೀಡಿ ಕೂಡ ಪಡಿಬಹುದು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಯಾರು ವ್ಯಕ್ತಿತ್ವ ವಿಕಸನದ ಕೋರ್ಸ್ಗೆ ಸೇರ್ತೀರಿ ಅವ್ರಿಗೆ ಸಾಫ್ಟ್ ಲಿಂಕ್ ಈ ಒಂದು ಆಡಿಯೋ ಲಭ್ಯ ಆಗತ್ತೆ ಅಂತ ಹೇಳ್ತಾ, ನಮ್ಮ Khalandar ಅವರು ನಡೆನುಡಿ ಬಗ್ಗೆ ಇಷ್ಟೊಂದೆಲ್ಲ ಹೇಳಿದ್ರಲ್ಲ, ಹೇಗನ್ನಿಸ್ತು? ಕಾಮೆಂಟ್ ಮಾಡಿ, ನಾಲ್ಕಾರು ಜನಕ್ಕೆ ವಿಡಿಯೋ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ ಎನ್ನುವ ನಂಬಿಕೆ ನಮ್ಮದು. ನಮಸ್ಕಾರ, ಮತ್ತೆ ಭೇಟಿಯಾಗೋಣ ಮತ್ತೊಂದು ವಿಡಿಯೋದಲ್ಲಿ.